ಅಧ್ಯಕ್ಷರು ಯಾಕೆ ಹಿಂಗೆ ನಡ್ಕೊಳ್ತಾ ಇದ್ದಾರೆ ಅನ್ನುವಂಥ ಆಕ್ರೋಶ ಜನರಲ್ಲಿ ವ್ಯಕ್ತ ಆಗ್ತಾ ಇದೆ. ಏನಿದು ಕಳ್ಳಾಟ ಅಂತ? ಸಮ್ಮೇಳನ ನಡೀತಾರ, ಸಮ್ಮೇಳನದ ಖರ್ಚಿನ ಲೆಕ್ಕ ಕೊಡದೆ ಮೊಂಡಾಟ ಮಾಡ್ತಾ ಇದ್ದಾರಾ ಅನ್ನುವಂಥ ಪ್ರಶ್ನೆ ಎದ್ದಿದೆ. ಖರ್ಚು ವೆಚ್ಚದ ಲೆಕ್ಕ ನೀಡಿಲ್ಲ ರಾಜ್ಯಾಧ್ಯಕ್ಷ ಡಾಕ್ಟರ್ ಜೋಶಿ. ಸಮ್ಮೇಳನದ ಖರ್ಚಿಗೆ 2.5 ಕೋಟಿ ಪಡೆದಿದ್ದ ಜೋಶಿ ಜಿಲ್ಲಾಡಳಿತದ ಮನವಿಗೂ ಕೂಡ don't care ಅಂತ ಇದ್ದಾರೆ ಅನ್ನುವಂಥ ಆರೋಪ ಕೇಳಿಬಂದಿದೆ. ಲೆಕ್ಕ ಕೊಡುವಂತೆ ಪತ್ರ ವ್ಯವಹಾರ ನಡೆಸಿದ್ದಾರೆ ಅಧಿಕಾರಿಗಳು ಮಹೇಶ್ ಜೋಶಿ ಅವರಿಗೆ. ಆದ್ರೆ ಮಹೇಶ್ ಜೋಶಿ ಅವರ ನಡೆಗೆ Mandya ಜನರು, ಸಾಹಿತಿಗಳು, ವಿವಿಧ ಸಂಘಟನೆಗಳ ಮುಖಂಡರು ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಕಳೆದ ಡಿಸೆಂಬರ್ನಲ್ಲಿ ನಡೆದಿದ್ದಂತಹ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಲೆಕ್ಕ ಕೊಡ್ತಾ ಇಲ್ಲ, ಎಷ್ಟು ಖರ್ಚಾಯ್ತು ಏನು ಎತ್ತ ಅಂತ ಅಧಿಕಾರಿಗಳು ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಸಾಕಷ್ಟು ಪತ್ರ ವ್ಯವಹಾರ, ದೂರವಾಣಿ ಮೂಲಕವೂ ಮನವಿ ಮಾಡಿದ್ದಾರೆ ಅಧಿಕಾರಿಗಳು. ಆದ್ರೂ ಕೂಡ ಕಸಾಪ ರಾಜ್ಯಾಧ್ಯಕ್ಷ ಮಹೇಶ್ ಜೋಶಿ ಲೆಕ್ಕ ಕೊಡ್ತಾ ಇಲ್ಲ ಅಂತ ಸಚಿವರು, ಅಧಿಕಾರಿ ವರ್ಗ ಬೇಸರ ವ್ಯಕ್ತಪಡಿಸಿದ್ದಾರೆ.
2 ಕೋಟಿ 53 ಲಕ್ಷ. ಸರ್ಕಾರದ 30 ಕೋಟಿನಲ್ಲಿ ಉಳಿದಿರ್ತಕ್ಕಂಥದ್ದು 30,92,774 ರೂಪಾಯಿ. ಲೋಕಲ್ ಕಾಂಟ್ರಿಬ್ಯೂಷನ್ ಸೇರಿ 2,53,61,166 ರೂಪಾಯಿ ಉಳಿದಿದೆ. ಅದನ್ನ ನಾವು ಕಟ್ಟಡ ಕಟ್ಟಲಿಕ್ಕೆ ಉಪಯೋಗಿಸ್ಕೊಳ್ತಕ್ಕಂಥ ಒಂದು ತೀರ್ಮಾನವನ್ನ ತಗೊಂಡಿದ್ದೀವಿ. ರಾಜ್ಯಾಧ್ಯಕ್ಷರು ಹೇಳಿದ್ದ ಬಂದಿಲ್ಲ,
ಇನ್ನು ಬಂದಿಲ್ಲ ಸರ್.
ಇನ್ನೂ ಬಂದಿಲ್ಲ.
ಅಧ್ಯಕ್ಷರು ಯಾಕೆ ಹಿಂಗೆ ನಡ್ಕೊಳ್ತಾ ಇದ್ದಾರೆ ಅನ್ನುವಂಥ ಆಕ್ರೋಶ ಜನರಲ್ಲಿ ವ್ಯಕ್ತ ಆಗ್ತಾ ಇದೆ. ಏನಿದು ಕಳ್ಳಾಟ ಅಂತ? ಸಮ್ಮೇಳನ ನಡೀತಾರ, ಸಮ್ಮೇಳನದ ಖರ್ಚಿನ ಲೆಕ್ಕ ಕೊಡದೆ ಮೊಂಡಾಟ ಮಾಡ್ತಾ ಇದ್ದಾರಾ ಅನ್ನುವಂಥ ಪ್ರಶ್ನೆ ಎದ್ದಿದೆ. ಖರ್ಚು ವೆಚ್ಚದ ಲೆಕ್ಕ ನೀಡಿಲ್ಲ ರಾಜ್ಯಾಧ್ಯಕ್ಷ ಡಾಕ್ಟರ್ ಜೋಶಿ. ಸಮ್ಮೇಳನದ ಖರ್ಚಿಗೆ 2.5 ಕೋಟಿ ಪಡೆದಿದ್ದ ಜೋಶಿ ಜಿಲ್ಲಾಡಳಿತದ ಮನವಿಗೂ ಕೂಡ don't care ಅಂತ ಇದ್ದಾರೆ ಅನ್ನುವಂಥ ಆರೋಪ ಕೇಳಿಬಂದಿದೆ. ಲೆಕ್ಕ ಕೊಡುವಂತೆ ಪತ್ರ ವ್ಯವಹಾರ ನಡೆಸಿದ್ದಾರೆ ಅಧಿಕಾರಿಗಳು ಮಹೇಶ್ ಜೋಶಿ ಅವರಿಗೆ. ಆದ್ರೆ ಮಹೇಶ್ ಜೋಶಿ ಅವರ ನಡೆಗೆ Mandya ಜನರು, ಸಾಹಿತಿಗಳು, ವಿವಿಧ ಸಂಘಟನೆಗಳ ಮುಖಂಡರು ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಕಳೆದ ಡಿಸೆಂಬರ್ನಲ್ಲಿ ನಡೆದಿದ್ದಂತಹ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಲೆಕ್ಕ ಕೊಡ್ತಾ ಇಲ್ಲ, ಎಷ್ಟು ಖರ್ಚಾಯ್ತು ಏನು ಎತ್ತ ಅಂತ ಅಧಿಕಾರಿಗಳು ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಸಾಕಷ್ಟು ಪತ್ರ ವ್ಯವಹಾರ, ದೂರವಾಣಿ ಮೂಲಕವೂ ಮನವಿ ಮಾಡಿದ್ದಾರೆ ಅಧಿಕಾರಿಗಳು. ಆದ್ರೂ ಕೂಡ ಕಸಾಪ ರಾಜ್ಯಾಧ್ಯಕ್ಷ ಮಹೇಶ್ ಜೋಶಿ ಲೆಕ್ಕ ಕೊಡ್ತಾ ಇಲ್ಲ ಅಂತ ಸಚಿವರು, ಅಧಿಕಾರಿ ವರ್ಗ ಬೇಸರ ವ್ಯಕ್ತಪಡಿಸಿದ್ದಾರೆ.
2 ಕೋಟಿ 53 ಲಕ್ಷ. ಸರ್ಕಾರದ 30 ಕೋಟಿನಲ್ಲಿ ಉಳಿದಿರ್ತಕ್ಕಂಥದ್ದು 30,92,774 ರೂಪಾಯಿ. ಲೋಕಲ್ ಕಾಂಟ್ರಿಬ್ಯೂಷನ್ ಸೇರಿ 2,53,61,166 ರೂಪಾಯಿ ಉಳಿದಿದೆ. ಅದನ್ನ ನಾವು ಕಟ್ಟಡ ಕಟ್ಟಲಿಕ್ಕೆ ಉಪಯೋಗಿಸ್ಕೊಳ್ತಕ್ಕಂಥ ಒಂದು ತೀರ್ಮಾನವನ್ನ ತಗೊಂಡಿದ್ದೀವಿ. ರಾಜ್ಯಾಧ್ಯಕ್ಷರು ಹೇಳಿದ್ದ ಬಂದಿಲ್ಲ.
ಇನ್ನು ಬಂದಿಲ್ಲ ಸರ್.
ಇನ್ನೂ ಬಂದಿಲ್ಲ.
ಅಧ್ಯಕ್ಷರು ಯಾಕೆ ಹಿಂಗೆ ನಡ್ಕೊಳ್ತಾ ಇದ್ದಾರೆ ಅನ್ನುವಂಥ ಆಕ್ರೋಶ ಜನರಲ್ಲಿ ವ್ಯಕ್ತ ಆಗ್ತಾ ಇದೆ. ಏನಿದು ಕಳ್ಳಾಟ ಅಂತ? ಸಮ್ಮೇಳನ ನಡೀತಾರ, ಸಮ್ಮೇಳನದ ಖರ್ಚಿನ ಲೆಕ್ಕ ಕೊಡದೆ ಮೊಂಡಾಟ ಮಾಡ್ತಾ ಇದ್ದಾರಾ ಅನ್ನುವಂಥ ಪ್ರಶ್ನೆ ಎದ್ದಿದೆ. ಖರ್ಚು ವೆಚ್ಚದ ಲೆಕ್ಕ ನೀಡಿಲ್ಲ ರಾಜ್ಯಾಧ್ಯಕ್ಷ ಡಾಕ್ಟರ್ ಜೋಶಿ. ಸಮ್ಮೇಳನದ ಖರ್ಚಿಗೆ 2.5 ಕೋಟಿ ಪಡೆದಿದ್ದ ಜೋಶಿ ಜಿಲ್ಲಾಡಳಿತದ ಮನವಿಗೂ ಕೂಡ don't care ಅಂತ ಇದ್ದಾರೆ ಅನ್ನುವಂಥ ಆರೋಪ ಕೇಳಿಬಂದಿದೆ. ಲೆಕ್ಕ ಕೊಡುವಂತೆ ಪತ್ರ ವ್ಯವಹಾರ ನಡೆಸಿದ್ದಾರೆ ಅಧಿಕಾರಿಗಳು ಮಹೇಶ್ ಜೋಶಿ ಅವರಿಗೆ. ಆದ್ರೆ ಮಹೇಶ್ ಜೋಶಿ ಅವರ ನಡೆಗೆ Mandya ಜನರು, ಸಾಹಿತಿಗಳು, ವಿವಿಧ ಸಂಘಟನೆಗಳ ಮುಖಂಡರು ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಕಳೆದ ಡಿಸೆಂಬರ್ನಲ್ಲಿ ನಡೆದಿದ್ದಂತಹ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಲೆಕ್ಕ ಕೊಡ್ತಾ ಇಲ್ಲ, ಎಷ್ಟು ಖರ್ಚಾಯ್ತು ಏನು ಎತ್ತ ಅಂತ ಅಧಿಕಾರಿಗಳು ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಸಾಕಷ್ಟು ಪತ್ರ ವ್ಯವಹಾರ, ದೂರವಾಣಿ ಮೂಲಕವೂ ಮನವಿ ಮಾಡಿದ್ದಾರೆ ಅಧಿಕಾರಿಗಳು. ಆದ್ರೂ ಕೂಡ ಕಸಾಪ ರಾಜ್ಯಾಧ್ಯಕ್ಷ ಮಹೇಶ್ ಜೋಶಿ ಲೆಕ್ಕ ಕೊಡ್ತಾ ಇಲ್ಲ ಅಂತ ಸಚಿವರು, ಅಧಿಕಾರಿ ವರ್ಗ ಬೇಸರ ವ್ಯಕ್ತಪಡಿಸಿದ್ದಾರೆ.
2 ಕೋಟಿ 53 ಲಕ್ಷ. ಸರ್ಕಾರದ 30 ಕೋಟಿನಲ್ಲಿ ಉಳಿದಿರ್ತಕ್ಕಂಥದ್ದು 30,92,774 ರೂಪಾಯಿ. ಲೋಕಲ್ ಕಾಂಟ್ರಿಬ್ಯೂಷನ್ ಸೇರಿ 2,53,61,166 ರೂಪಾಯಿ ಉಳಿದಿದೆ. ಅದನ್ನ ನಾವು ಕಟ್ಟಡ ಕಟ್ಟಲಿಕ್ಕೆ ಉಪಯೋಗಿಸ್ಕೊಳ್ತಕ್ಕಂಥ ಒಂದು ತೀರ್ಮಾನವನ್ನ ತಗೊಂಡಿದ್ದೀವಿ. ರಾಜ್ಯಾಧ್ಯಕ್ಷರು ಹೇಳಿದ್ದ ಬಂದಿಲ್ಲ,
ಇನ್ನು ಬಂದಿಲ್ಲ ಸರ್.
ಇನ್ನೂ ಬಂದಿಲ್ಲ.
ಅಧ್ಯಕ್ಷರು ಯಾಕೆ ಹಿಂಗೆ ನಡ್ಕೊಳ್ತಾ ಇದ್ದಾರೆ ಅನ್ನುವಂಥ ಆಕ್ರೋಶ ಜನರಲ್ಲಿ ವ್ಯಕ್ತ ಆಗ್ತಾ ಇದೆ. ಏನಿದು ಕಳ್ಳಾಟ ಅಂತ? ಸಮ್ಮೇಳನ ನಡೀತಾರ, ಸಮ್ಮೇಳನದ ಖರ್ಚಿನ ಲೆಕ್ಕ ಕೊಡದೆ ಮೊಂಡಾಟ ಮಾಡ್ತಾ ಇದ್ದಾರಾ ಅನ್ನುವಂಥ ಪ್ರಶ್ನೆ ಎದ್ದಿದೆ. ಖರ್ಚು ವೆಚ್ಚದ ಲೆಕ್ಕ ನೀಡಿಲ್ಲ ರಾಜ್ಯಾಧ್ಯಕ್ಷ ಡಾಕ್ಟರ್ ಜೋಶಿ. ಸಮ್ಮೇಳನದ ಖರ್ಚಿಗೆ 2.5 ಕೋಟಿ ಪಡೆದಿದ್ದ ಜೋಶಿ ಜಿಲ್ಲಾಡಳಿತದ ಮನವಿಗೂ ಕೂಡ don't care ಅಂತ ಇದ್ದಾರೆ ಅನ್ನುವಂಥ ಆರೋಪ ಕೇಳಿಬಂದಿದೆ. ಲೆಕ್ಕ ಕೊಡುವಂತೆ ಪತ್ರ ವ್ಯವಹಾರ ನಡೆಸಿದ್ದಾರೆ ಅಧಿಕಾರಿಗಳು ಮಹೇಶ್ ಜೋಶಿ ಅವರಿಗೆ. ಆದ್ರೆ ಮಹೇಶ್ ಜೋಶಿ ಅವರ ನಡೆಗೆ Mandya ಜನರು, ಸಾಹಿತಿಗಳು, ವಿವಿಧ ಸಂಘಟನೆಗಳ ಮುಖಂಡರು ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಕಳೆದ ಡಿಸೆಂಬರ್ನಲ್ಲಿ ನಡೆದಿದ್ದಂತಹ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಲೆಕ್ಕ ಕೊಡ್ತಾ ಇಲ್ಲ, ಎಷ್ಟು ಖರ್ಚಾಯ್ತು ಏನು ಎತ್ತ ಅಂತ ಅಧಿಕಾರಿಗಳು ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಸಾಕಷ್ಟು ಪತ್ರ ವ್ಯವಹಾರ, ದೂರವಾಣಿ ಮೂಲಕವೂ ಮನವಿ ಮಾಡಿದ್ದಾರೆ ಅಧಿಕಾರಿಗಳು. ಆದ್ರೂ ಕೂಡ ಕಸಾಪ ರಾಜ್ಯಾಧ್ಯಕ್ಷ ಮಹೇಶ್ ಜೋಶಿ ಲೆಕ್ಕ ಕೊಡ್ತಾ ಇಲ್ಲ ಅಂತ ಸಚಿವರು, ಅಧಿಕಾರಿ ವರ್ಗ ಬೇಸರ ವ್ಯಕ್ತಪಡಿಸಿದ್ದಾರೆ.
2 ಕೋಟಿ 53 ಲಕ್ಷ. ಸರ್ಕಾರದ 30 ಕೋಟಿನಲ್ಲಿ ಉಳಿದಿರ್ತಕ್ಕಂಥದ್ದು 30,92,774 ರೂಪಾಯಿ. ಲೋಕಲ್ ಕಾಂಟ್ರಿಬ್ಯೂಷನ್ ಸೇರಿ 2,53,61,166 ರೂಪಾಯಿ ಉಳಿದಿದೆ. ಅದನ್ನ ನಾವು ಕಟ್ಟಡ ಕಟ್ಟಲಿಕ್ಕೆ ಉಪಯೋಗಿಸ್ಕೊಳ್ತಕ್ಕಂಥ ಒಂದು ತೀರ್ಮಾನವನ್ನ ತಗೊಂಡಿದ್ದೀವಿ. ರಾಜ್ಯಾಧ್ಯಕ್ಷರು ಹೇಳಿದ್ದ ಬಂದಿಲ್ಲ.
ಇನ್ನು ಬಂದಿಲ್ಲ ಸರ್.
ಇನ್ನೂ ಬಂದಿಲ್ಲ.
ಅಧ್ಯಕ್ಷರು ಯಾಕೆ ಹಿಂಗೆ ನಡ್ಕೊಳ್ತಾ ಇದ್ದಾರೆ ಅನ್ನುವಂಥ ಆಕ್ರೋಶ ಜನರಲ್ಲಿ ವ್ಯಕ್ತ ಆಗ್ತಾ ಇದೆ. ಏನಿದು ಕಳ್ಳಾಟ ಅಂತ? ಸಮ್ಮೇಳನ ನಡೀತಾರ, ಸಮ್ಮೇಳನದ ಖರ್ಚಿನ ಲೆಕ್ಕ ಕೊಡದೆ ಮೊಂಡಾಟ ಮಾಡ್ತಾ ಇದ್ದಾರಾ ಅನ್ನುವಂಥ ಪ್ರಶ್ನೆ ಎದ್ದಿದೆ. ಖರ್ಚು ವೆಚ್ಚದ ಲೆಕ್ಕ ನೀಡಿಲ್ಲ ರಾಜ್ಯಾಧ್ಯಕ್ಷ ಡಾಕ್ಟರ್ ಜೋಶಿ. ಸಮ್ಮೇಳನದ ಖರ್ಚಿಗೆ 2.5 ಕೋಟಿ ಪಡೆದಿದ್ದ ಜೋಶಿ ಜಿಲ್ಲಾಡಳಿತದ ಮನವಿಗೂ ಕೂಡ don't care ಅಂತ ಇದ್ದಾರೆ ಅನ್ನುವಂಥ ಆರೋಪ ಕೇಳಿಬಂದಿದೆ. ಲೆಕ್ಕ ಕೊಡುವಂತೆ ಪತ್ರ ವ್ಯವಹಾರ ನಡೆಸಿದ್ದಾರೆ ಅಧಿಕಾರಿಗಳು ಮಹೇಶ್ ಜೋಶಿ ಅವರಿಗೆ. ಆದ್ರೆ ಮಹೇಶ್ ಜೋಶಿ ಅವರ ನಡೆಗೆ Mandya ಜನರು, ಸಾಹಿತಿಗಳು, ವಿವಿಧ ಸಂಘಟನೆಗಳ ಮುಖಂಡರು ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಕಳೆದ ಡಿಸೆಂಬರ್ನಲ್ಲಿ ನಡೆದಿದ್ದಂತಹ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಲೆಕ್ಕ ಕೊಡ್ತಾ ಇಲ್ಲ, ಎಷ್ಟು ಖರ್ಚಾಯ್ತು ಏನು ಎತ್ತ ಅಂತ ಅಧಿಕಾರಿಗಳು ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಸಾಕಷ್ಟು ಪತ್ರ ವ್ಯವಹಾರ, ದೂರವಾಣಿ ಮೂಲಕವೂ ಮನವಿ ಮಾಡಿದ್ದಾರೆ ಅಧಿಕಾರಿಗಳು. ಆದ್ರೂ ಕೂಡ ಕಸಾಪ ರಾಜ್ಯಾಧ್ಯಕ್ಷ ಮಹೇಶ್ ಜೋಶಿ ಲೆಕ್ಕ ಕೊಡ್ತಾ ಇಲ್ಲ ಅಂತ ಸಚಿವರು, ಅಧಿಕಾರಿ ವರ್ಗ ಬೇಸರ ವ್ಯಕ್ತಪಡಿಸಿದ್ದಾರೆ.
2 ಕೋಟಿ 53 ಲಕ್ಷ. ಸರ್ಕಾರದ 30 ಕೋಟಿನಲ್ಲಿ ಉಳಿದಿರ್ತಕ್ಕಂಥದ್ದು 30,92,774 ರೂಪಾಯಿ. ಲೋಕಲ್ ಕಾಂಟ್ರಿಬ್ಯೂಷನ್ ಸೇರಿ 2,53,61,166 ರೂಪಾಯಿ ಉಳಿದಿದೆ. ಅದನ್ನ ನಾವು ಕಟ್ಟಡ ಕಟ್ಟಲಿಕ್ಕೆ ಉಪಯೋಗಿಸ್ಕೊಳ್ತಕ್ಕಂಥ ಒಂದು ತೀರ್ಮಾನವನ್ನ ತಗೊಂಡಿದ್ದೀವಿ. ರಾಜ್ಯಾಧ್ಯಕ್ಷರು ಹೇಳಿದ್ದ ಬಂದಿಲ್ಲ,
ಇನ್ನು ಬಂದಿಲ್ಲ ಸರ್.
ಇನ್ನೂ ಬಂದಿಲ್ಲ.
ಅಧ್ಯಕ್ಷರು ಯಾಕೆ ಹಿಂಗೆ ನಡ್ಕೊಳ್ತಾ ಇದ್ದಾರೆ ಅನ್ನುವಂಥ ಆಕ್ರೋಶ ಜನರಲ್ಲಿ ವ್ಯಕ್ತ ಆಗ್ತಾ ಇದೆ. ಏನಿದು ಕಳ್ಳಾಟ ಅಂತ? ಸಮ್ಮೇಳನ ನಡೀತಾರ, ಸಮ್ಮೇಳನದ ಖರ್ಚಿನ ಲೆಕ್ಕ ಕೊಡದೆ ಮೊಂಡಾಟ ಮಾಡ್ತಾ ಇದ್ದಾರಾ ಅನ್ನುವಂಥ ಪ್ರಶ್ನೆ ಎದ್ದಿದೆ. ಖರ್ಚು ವೆಚ್ಚದ ಲೆಕ್ಕ ನೀಡಿಲ್ಲ ರಾಜ್ಯಾಧ್ಯಕ್ಷ ಡಾಕ್ಟರ್ ಜೋಶಿ. ಸಮ್ಮೇಳನದ ಖರ್ಚಿಗೆ 2.5 ಕೋಟಿ ಪಡೆದಿದ್ದ ಜೋಶಿ ಜಿಲ್ಲಾಡಳಿತದ ಮನವಿಗೂ ಕೂಡ don't care ಅಂತ ಇದ್ದಾರೆ ಅನ್ನುವಂಥ ಆರೋಪ ಕೇಳಿಬಂದಿದೆ. ಲೆಕ್ಕ ಕೊಡುವಂತೆ ಪತ್ರ ವ್ಯವಹಾರ ನಡೆಸಿದ್ದಾರೆ ಅಧಿಕಾರಿಗಳು ಮಹೇಶ್ ಜೋಶಿ ಅವರಿಗೆ. ಆದ್ರೆ ಮಹೇಶ್ ಜೋಶಿ ಅವರ ನಡೆಗೆ Mandya ಜನರು, ಸಾಹಿತಿಗಳು, ವಿವಿಧ ಸಂಘಟನೆಗಳ ಮುಖಂಡರು ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಕಳೆದ ಡಿಸೆಂಬರ್ನಲ್ಲಿ ನಡೆದಿದ್ದಂತಹ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಲೆಕ್ಕ ಕೊಡ್ತಾ ಇಲ್ಲ, ಎಷ್ಟು ಖರ್ಚಾಯ್ತು ಏನು ಎತ್ತ ಅಂತ ಅಧಿಕಾರಿಗಳು ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಸಾಕಷ್ಟು ಪತ್ರ ವ್ಯವಹಾರ, ದೂರವಾಣಿ ಮೂಲಕವೂ ಮನವಿ ಮಾಡಿದ್ದಾರೆ ಅಧಿಕಾರಿಗಳು. ಆದ್ರೂ ಕೂಡ ಕಸಾಪ ರಾಜ್ಯಾಧ್ಯಕ್ಷ ಮಹೇಶ್ ಜೋಶಿ ಲೆಕ್ಕ ಕೊಡ್ತಾ ಇಲ್ಲ ಅಂತ ಸಚಿವರು, ಅಧಿಕಾರಿ ವರ್ಗ ಬೇಸರ ವ್ಯಕ್ತಪಡಿಸಿದ್ದಾರೆ.
2 ಕೋಟಿ 53 ಲಕ್ಷ. ಸರ್ಕಾರದ 30 ಕೋಟಿನಲ್ಲಿ ಉಳಿದಿರ್ತಕ್ಕಂಥದ್ದು 30,92,774 ರೂಪಾಯಿ. ಲೋಕಲ್ ಕಾಂಟ್ರಿಬ್ಯೂಷನ್ ಸೇರಿ 2,53,61,166 ರೂಪಾಯಿ ಉಳಿದಿದೆ. ಅದನ್ನ ನಾವು ಕಟ್ಟಡ ಕಟ್ಟಲಿಕ್ಕೆ ಉಪಯೋಗಿಸ್ಕೊಳ್ತಕ್ಕಂಥ ಒಂದು ತೀರ್ಮಾನವನ್ನ ತಗೊಂಡಿದ್ದೀವಿ. ರಾಜ್ಯಾಧ್ಯಕ್ಷರು ಹೇಳಿದ್ದ ಬಂದಿಲ್ಲ,
ಇನ್ನು ಬಂದಿಲ್ಲ ಸರ್.
ಇನ್ನೂ ಬಂದಿಲ್ಲ.